ಬೀದರ್ ಕನ್ನಡ ಸೇನೆ ವತಿಯಿಂದ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಮನ್ನಾಯಖಳಿ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ Dysp ರಾಜೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ರವಿಸ್ವಾಮಿ ನಿರ್ಣ ಮಾತನಾಡಿ, ಅವರ ಆಯಸ್ಸು ಆರೋಗ್ಯ ಚೆನ್ನಾಗಿರಲಿ ಎಂದು ದೇವರಲ್ಲಿ ಬೇಡುವೆ. ಅದೇ ರೀತಿ ಬೇಗ ಅವರು ಎಸ್ಪಿ ಆಗಿ ಬೀದರ್ ಜಿಲ್ಲೆಗೆ ಬರಬೇಕೆಂದು ನುಡಿದರು. ಜಿಲ್ಲಾ ಕಾರ್ಯದರ್ಶಿಗಳಾದ ರಮೇಶ್, ಪಿಎಸ್ಐ ಮಹೇಂದ್ರ ಕುಮಾರ್, ಕಲ್ಲಪ್ಪ, ಮಂಜುನಾಥ್, ವಿಜಯ್ ಕುಮಾರ್, ತುಕಾರಾಂ, ಚಾಂದ್ ಪಾಷಾ, ಖಾದೀರ್, ಗುಂಡಪ್ಪ ಪೂಜಾರಿ, ಶಿವಾನಂದ್, ಯಲ್ಲಲಿಂಗ ಹಾಗೂ ಕನ್ನಡ ಸೇನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ ಟ್ವೆಂಟಿ ಫೈವ್, ಬೀದರ್.
आपका मैडम इधर।